ಬೈಲಹೊಂಗಲ ತಾಲೂಕಿನ ಹಿರೇಬೆಳಕಟ್ಟಿ ಗ್ರಾಮದ ಶ್ರೀ ಗಿರಿ ಮಲ್ಲೇಶ್ವರ ಹಾಗೂ ಶ್ರೀ ಮಾಧವಾನಂದ ಪ್ರಭುಜಿಯವರ ಆಶ್ರಮದಲ್ಲಿ ಶ್ರೀ ಗಿರಿ ಮಲ್ಲೇಶ್ವರ ಮಹಾರಾಜರ ಹಾಗೂ ಮಾಧವಾನಂದ ಪ್ರಭುಜಿಯವರ ಸಪ್ತಾಹ ಮತ್ತು ಐವತ್ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ದಿನಾಂಕ ಒಂದರಿಂದ ಮೂರನೇ ತಾರೀಕಿನವರೆಗೆ ಅದ್ದೂರಿಯಾಗಿ ಜರುಗಿತು. ಸೋಮವಾರದಂದು ಬೆಳಗ್ಗೆ ಏಳು ಗಂಟೆಗೆ ಶ್ರೀ ಗಿರಿ ಮಲ್ಲೇಶ್ವರ ಗದ್ದುಗೆಗೆ ಹಾಗೂ ಶ್ರೀ ಮಾಧವಾನಂದರ ಗದ್ದುಗೆಗೆ ಕಾಕಡಾರತಿ, ಮಹಾಭಿಷೇಕ ನಡೆಯಿತು. ತದನಂತರ ಹತ್ತು ಗಂಟೆಗೆ ಧರ್ಮಸಭೆಯು ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ರೇವಣ ಸಿದ್ದೇಶ್ವರ ಮಹಾರಾಜರು, ಶ್ರೀ ಕ್ಷೇತ್ರ ಇಂಚಗೇರಿ ಮಠ ಇವರಿಂದ ಪುರಾಣ ಪ್ರವಚನವು ನಡೆಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಭೀಮಣ್ಣ ಮಹಾರಾಜರು, ಗೋಪಾಲ್ ಮಹಾರಾಜರು, ಶೆಟ್ಟಪ್ಪ ಮಹಾರಾಜರು, ಸದಾಶಿವ ಮಹಾರಾಜರು, ಯುವ ಧುರೀಣರಾದ ಕಿರಣ್ ಮಡಲ್ಗಿ, ನಿವೃತ್ತ ಮುಖ್ಯೋಪಾಧ್ಯಾಯರಾದ ಚಂದ್ರಶೇಖರ್ ಸೀಗಿಹಳ್ಳಿ, ಮುಖಂಡರಾದ ಮಹಾಂತೇಶ್ ಹಕಾರಿ ಹಾಗೂ ಗಿರಿಮಲ್ ಬೆಳವಡಿ, ಮಹಾಂತೇಶ್ ರಾಜ್ಗುಳಿ, ಶ್ರೀ ಗಿರಿಮಲ್ಲೇಶ್ವರ ಟ್ರಸ್ಟ್ ಕಮಿಟಿಯ ಸದಸ್ಯರು ಹಾಗೂ ಗ್ರಾಮದ ಗಣ್ಯರು, ಹಿರಿಯರು, ಯುವಕರು, ಮಹಿಳೆಯರು ಪಾಲ್ಗೊಂಡಿದ್ದರು. ಹಾಗೂ ಇದೇ ಸಂದರ್ಭದಲ್ಲಿ ದಾನಿಗಳಿಗೆ, ಮಹನೀಯರಿಗೆ ಸತ್ಕಾರ ಸಮಾರಂಭವೂ ಕೂಡ ನಡೆಯಿತು. ಈ ಎಲ್ಲ ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಮಾಧವಾನಂದ ಹಕಾರಿ ಇವರು ನೆರವೇರಿಸಿದರು.
ಏನು ಹೇಳ್ತಾರೋ ಏನು ಬೆಲ್ಲ ಕತ್ತರ್ ಕುಣಿಯಾಗ ಒಂದು ಇಟ್ಟಿರ್ತಾರೆ, ಇರಿಬಿಗೆ ಹನ್ನೆರಡು ಪಕ್ಷಿ ಹೇಳಿಟ್ಟಿರ್ತಾರ, ಇನ್ನೊಂದು ಇಟ್ಬಿಟ್ಟಿರ್ತು. ಅಲ್ಲಿ ದಂಡಿಗೆನ ಬರ್ತಾವು, ಇರಿವಿ ಬರ್ತಾವು, ಏನು ಬೇಕೆಲ್ಲ ಬೆಲ್ಲ ತಿಂತಾರೋ ಹೆಂಗೆ ನೀವು ಬೆಲ್ಲ ತಿನ್ಬೇಕಾಗಿತ್ತಂದ್ರೆ ಬೆಲ್ಲ ಮಗನ ಅಂತ ನೀ ಬೇದು ತಿನ್ನ, ಬೇಡ ಮಾಡ್ಕೊಂಡ್ರೆ ತಿನ್ನ, ಹಸಿ ಅಂತ ತಿನ್ನ ಅಂತ ಕೇಳ್ತಿದ್ದ.
ಎಷ್ಟು ಆಯ್ತದ ಅಷ್ಟು ನಾವು ಭಗವಂತನ ಭಕ್ತಿ ಮಾಡ್ಬೇಕಾಕೈತಿ. ಇದು.
ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಮಹಾರಾಜ್ ಕಿ ಜೈ. ರಾಜ ಸದ್ಗುರುನಾಥ ರಾಜ ಸದ್ಗುರುನಾಥ ಜಗನ್ನಾಥ ಮಹಾರಾಜ್. ಅಮೃತ ಹಸ್ತದಿಂದ ಈ ಒಂದು ಕಾರ್ಯಕ್ರಮವು ಮಂಗಳಗೊಳ್ಳುವುದು. ಆದ ಕಾರಣ ಈ ಒಂದು ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ನಯವರಾದಂತ ಮಹಾಮಾನವತಾವಾದಿ, ಮಹಾನ್ ಒಂದು ಕಾಯಕ ಯೋಗಿ ಆದಂತ ಸದ್ಗುರು ಸಮರ್ಥ ರೇವಣ್ ಸಿದ್ದೇಶ್ವರ ಮಹಾರಾಜರ ಅಪ್ಪಾಜಿಯವರ ಒಂದು ಪಾದಗಳಿಗೆ ನನ್ನ ಅನಂತ ಅನಂತವಾದಂತ ನಮನಗಳನ್ನ ಸಲ್ಲಿಸುತ್ತಾ ದಿವಸ ಐವತ್ತೊಂಬತ್ತನೇ ವರ್ಷಕ್ಕೆ ಒಂದು
ಸನ್ನಿಧಾನ ವಹಿಸಿದಂಥ ಹಿಂಚಗಿರಿ ಸಂಪ್ರದಾಯದ ಸದ್ಗುರುಗಳಾದಂಥ ರೇವಣಸಿದ್ಧ ಮಹಾರಾಜರಿಗೆ ವಂದಿಸಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪೂಜ್ಯರುಗಳಿಗೆ ನಮಸ್ಕರಿಸಿ, ಶರಣು ಶರಣೆಯರಿಗೆ ವಂದಿಸುತ್ತಾ, ದಾಸಬೋಧೆಯ ಕೊನೆಯ ಸಮಾಸ. ಈ ದಾಸಬೋಧೆಯ ಕೊನೆಯ ಸಮಾಸ ಮಾನವ ಜನ್ಮಕ್ಕೆ ಬಹಳ ಅವಶ್ಯಕತೆ, ಮಾಡಲೇಬೇಕು ಅಂದಾನೆ.
ನಾವು ಏನನ್ನಾದರೂ ಮಾಡ ಸ್ವಾರ್ಥಕ್ಕಾಗಲಾರದ್ದು ಈ ಕೊನೆಯ ಸಮಾಸ ಸದ್ಗುರುಗಳ ಹಿತನುಡಿಯಿಂದ ಏನು ಬರ್ತೈತಿ ಅದನ್ನು ಪಾಲಿಸುವಂತ ಕಾರ್ಯಕ್ರಮ. ಇಂಥ ಈ ಕಾರ್ಯಕ್ರಮ ಇಂಥ ಶರಣರ ಸನ್ನಿಧಿಯೊಳಗನ ಸಿಗೋದು. ಯಾವ ಮಂತ್ರಿ, ಮಹಾಮಂತ್ರಿ, ಸಣ್ಣ ಮಂತ್ರಿ ಮತ್ಯಾವ ಕಾರ್ಯಕ್ರಮ ಸಿಗೋದು. ಮಾನವ ಜನ್ಮ ಉದ್ಧಾರ ಆಗ್ಬೇಕಾದ್ರ ಈ ಸತ್ಸಂಗದೊಳಗನ ಇಂಥ ಸತ್ಸಂಗವನ್ನ, ಇಂಥ ಸಪ್ತಾಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಂತ ಈ ಗ್ರಾಮದ ಹಿರಿಯರಿಗೂ ಕಿರಿಯರಿಗೂ ವಂದಿಸುತ್ತಾ.
ದರ್ಶನ ಸ್ಪರ್ಶನ ಮಾಡುವ ಸಲುವಾಗಿ ಸದ್ಗುರುಗಳ ಆಗಮನ ಬಂದಿದ್ದಾರೆ. ನಮ್ಮನ್ನೆಲ್ಲ ಉದ್ಧಾರ ಮಾಡುವಂತ, ಯಾಕಂದ್ರ ನಾವೆಲ್ಲ ಮನುಷ್ಯ ಜನ್ಮ ತಗೊಂಡ್ಬೇಕು ಬರ್ಬೇಕಾಗಿತ್ತಂದ್ರ ಎಂಬತ್ನಾಲ್ಕು ಲಕ್ಷ ಯೋನಿಯೊಳಗೆ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಈ ಮನುಷ್ಯ ಜನ್ಮ ಬಂದೈತಿ. ಇದ್ರದ್ದು ಕೊನೆ ಎಲ್ಲಿಪ್ಪ ಅಂದ್ರ ಆ ಸದ್ಗುರುವಿನ ದರ್ಶನ ಸ್ಪರ್ಶನ ಮಾಡೋದ್ರಿಂದ.
ನಡ್ಸ್ಕೊಂಡು ಹೋಗುವಂತ ರೀತಿ ಬರೋಬ್ಬರಿ ಐತಿ. ಇನ್ನೊಂದು ರೀತಿ ಏನು ಉಳ್ದೈತಿ ಸಂಶಯ. ಆ, ನಮ್ಮಲ್ಲಿ ಏನ್ ಉಳ್ದೈತಿ ಅಂತಂದ್ರ ಆ ಗುರುಗಳು ಹಾಕಿಕೊಂಡಂತ ಈ ಭಕ್ತಿ ಸಾಗರದಾಗ ನಾವು ಅದೀವೋ ಇಲ್ಲೋ ಅದೊಂದು ಸ್ವಲ್ಪ ಸ್ವಲ್ಪ ವಿಚಾರ ಮಾಡ್ತಾ ವಿಚಾರ ಮಾಡ್ತಾ ಎಲ್ಲ ಈ ಸದ್ಗುರು ನಮಗೆ ಇದನ್ನ ಯಾಕೆ ಪಾಯ ಹಾಕಿ ಕೊಟ್ಟಾರಂತಂದ್ರೆ ನಿಮ್ಗೆ ಕಲ್ಪನಾದಾಗ ಹೆಂಗ ಇರ್ಬೇಕು. ನಮ್ಮ ಸದ್ಗುರುಗಳು ಹಾಕಿದ್ದು ಹೆಂಗಂತಂದ್ರ ಮುಂದೆ ಈ ಸೂರ್ಯ ಚಂದ್ರ ಇಲ್ತಾನೆ ಇರ್ತಾರೋ ಅಲ್ಲಿತಾನ ಈ ಗುರು ಭಕ್ತಿ ಇದ್ರಾಗಿದ್ದಂತವ್ರ ರಕ್ಷಣೆ ಆಗ್ಲಂತಕ್ಕಂತ ಒಂದು ಪೂರ್ಣ ಆಶೀರ್ವಾದ ಇದ್ರ ಮೇಲೆ ಇಟ್ಟು ಹೋಗ್ಯಾರ.
ನಮ್ಮ ಹಿರೇಬೆಳಕಟ್ಟಿ ಸದ್ಗುರುನಾಥ್ ಮಾಧವಾನಂದ ಪ್ರಭು ಗುರುನಾಥ್ ಜಗನ್ನಾಥ್ ಮಹಾ ಆದ್ರ ಬುದ್ಧಿ ಹೆಜ್ಜೆ ಹಾಕಿ
ರಾಜ
ಫೋಟೋ ಹೊಡ್ಕೋರಿ.
ಕರುಣಿಯನ್ನು ನಿರ್ಮಾಣ ಮಾಡಿದ ಹಾಗೂ ಗ್ರಾಮವನ್ನ ಬಂಗಾರ ಗಟ್ಟಿಯನ್ನು ಮಾಡಿದ್ದಾರೆ. ಇವತ್ತಿನ
ಮಾಧವಾನಂದ ಪ್ರಭು ಕಿ ಜೈ. ರಾಜಾ ಸದ್ಗುರುನಾಥ್ ಗುರುಪುತ್ರೇಶ್ವರ ಮಹಾರಾಜ ಕಿ ಜೈ.
ಯಾರೋ ಮಾಧವಾನಂದ ಪ್ರಭು ಕಿ. ಈಗ ಅದೇ ರೀತಿಯಾಗಿ
ಸದ್ಗುರುನಾಥ ಮಾಧವ ರಾಜ ಸದ್ಗುರುನಾಥ ಜಗನ್ನಾಥ ಮಹಾರಾಜ ಕಿ ಜೈ. ಹತ್ತು ಅವತಾರ ಮುಗಿಸಿದ ಹನ್ನೊಂದೇ ಹಿಂದಕ್ಕೆ ಹನ್ನೊಂದು ಹದಿಮೂರು ನಂದಾಣ ದಿಸಂದು ಚಂದದಿ ಚೆನ್ನಣ್ಣ ದರಿಗಿತ ಬಂದಾನ ಸುಳ್ಳಲ್ಲ ಈ ಮಾತು ಶಿವನಾನಿ ಕೇಳೆಂದು ಹೇಳಲು ಯಾವ ಮಾಧವಾನಂದ ಗಿರಿಮಲ್ಲೇಶ್ವರ ಮಹಾರಾಜ ಕಾಲದಿಂದ ಅವತಾರ ಕಾರ್ಯ ನಡೆದೈತಿ. ಇಲ್ಲಿವರೆಗೆ ಈ ಕಾರ್ಯಕ್ರಮ ನಡ್ಕೊಂಡೈತಿ. ಈ
ನಾವು ಏನು ಸಂಸ್ಕಾರ ಕೊಡ್ತೀವೋ ಅದನ್ನ ಅವ್ರು ಆಗ್ತಾರೆ. ಒಂದು ಗಿಳಿ ಉದಾಹರಣೆ ಕೊಡ್ತಿದ್ರಲ್ಲ, ಒಂದು ಕಟ್ಕರ್ ಮನ್ಯಾಗ ಗಿಳಿ ಗಿಳಿ ಎರಡು ಗಿಳಿ ಮರಿಯರು ಸಾಕಿರ್ತಾರತ್ತ. ಒಬ್ಬ ವ್ಯಾಪಾರಿ ಅವ ಸಲ್ ಸಜ್ಜನ ಮನುಷ್ಯ ಸಾಕಿರ್ತಾನೆ, ಇನ್ನೊಬ್ಬ ಕಟ ಕಟಕ ಅವ ಸಾಕಿರ್ತಾನೆ. ಅವ ಕಟಕರ ಮನ್ಯಾಗ ಗಿಳಿ ಏನು ಮಾಡೈತಿ, ಏ ತಗೋರಿ ಬರ್ರಿ, ಇದು ಮಾಡಿರಿ, ಕಡೀರಿ ಮಾಡಿರಿ, ಅದೇನು ನೋಡಿರ್ತೈತಿ, ಏನು ಸಂಸ್ಕಾರ ಐತಿ ಅದನ್ನ ಮಾತಾಡ್ತಿರ್ತೈತಿ. ಆದ್ರೆ ಒಬ್ಬ ಸಜ್ಜನ ಮನುಷ್ಯ ಒಬ್ಬ ಏನೋ ವ್ಯಾಪಾರಸ್ಥ ಒಂದು ಅಂಗಡ್ಯಾಗ ಅವ ಸಾಕಿರ್ತಾನೋ, ಏ ಬರ್ರಿ ಕುಂಡ್ರಿ, ಚಹಾ ಕುಡ್ರಿ, ನೀರು ಕುಡ್ರಿ. ಹಂಗೆ ನಾವು ನಮ್ಮ ಮಕ್ಕಳಿಗೆ ಯಾವ ಥರವಾಗಿ ನಾವು ಯಾವ ಥರನಾಗಿರ್ತೀವೋ ಆ ಸಂಸ್ಕಾರ ಬರ್ತೈತಿ ಅವ್ರಿಗೆ.
ನನ್ನ ಅನಂತ ಅನಂತವಾದಂತ ಒಂದು ಆ, ಚಿರ ವಿತರಣಾ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಅದಕ್ಕಾಗಿ ನೀವೆಲ್ಲರೂ ಭಾಗ್ಯಶಾಲಿಗಳು, ನೀವೆಲ್ಲರೂ ಯಪ್ಪರ ಅದೃಷ್ಟವಂತರಂತ ನಾ ಹೇಳಕ್ ಇವತ್ತಿನ ದಿವಸ ಇಚ್ಛೆ ಪಡ್ತೇನೆ. ಅದಕ್ಕಾಗಿ ಇನ್ನ ಮುಂದಿನ ಒಂದು ಕಾರ್ಯಕ್ರಮ ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ನಿರಂತರವಾಗಿ ಮೂರು ದಿವಸಗಳ ಕಾಲ.
ಮಾನವ ಜನ್ಮದ ಶ್ರೇಷ್ಠತೆಯನ್ನು ಅರ್ಥ ಮಾಡ್ಕೊಳ್ಳೋ ಸಲುವಾಗಿ ಅಧ್ಯಾತ್ಮದಲ್ಲಿ ಬರಿತಿದ್ದೀವಿ. ಅದನ್ನು ತಿಳ್ಕೊಬೇಕಪ್ಪ ಅಂತಂದ್ರೆ ಹೆಂಗಂತಂದ್ರೆ, ಒಬ್ಬ ರಾಜ ಒಂದು ಮದುವೆ ಸಮಾರಂಭ ಮಾಡ್ಲಾಕತ್ತಿದ್ದ. ಆ ಮದುವೆ ಸಮಾರಂಭಕ್ಕೆ ಅಂದ್ರೆ ಇದ್ರ ಅರ್ಥ ನಾವು ತಿಳ್ಕೊಳ್ಳೋಂಥದ್ದು ಏನಪ್ಪ ಅಂತಂದ್ರೆ, ದೇವಾಹಿ ಅಂತರೇ ಭೇಟಿ ನಾಹಿ ಜನ್ಮವಾಯಿ. ದೇವರು ನಮ್ಮ ಅಂತರಂಗದೊಳಗೆ ಅದಾನ, ನಮಗೆ ತಿಳ್ಕೊಳ್ಳೋಂಥ ಸಾಮರ್ಥ್ಯ ಇಲ್ಲ ಆಗೈತೆ ಅಂತ ಹೇಳಿ ಅವ್ರ ಜ್ಞಾನಿಗಳು. ಅವ್ರ ರಾಜ ಮದುವೆ ಸಮಾರಂಭ ಭಾಳ ಜೋರು ನಡೆದಿರ್ತೈತಿ. ಆ ಟೈಮ್ದಾಗ ರಾತ್ರಿ ಕತ್ಲೆ ಆಕತಿ. ಕತ್ಲೆ ಆದ ಕೂಡಲೇ ಕೆಲವೊಂದು ಕಡೆ ಏರಿಯಾದಾಗ ಕೆಲವೊಂದು ಅವ್ರು ಬೀಗರು ಬಿದ್ದರು ಇಳ್ಕೊಂಡ ಜಾಗದಾಗ ಬೆಳಕ ಇಲ್ಲ, ಕತ್ಲೆ ಆಗೈತೆ ಅಂದ ಕೂಡಲೇ ಆಗೆಲ್ಲ ಪೆಟ್ರೋಲ್ ಮ್ಯಾಗ ಸಿಗ್ತಿತ್ತು ನಿಮ್ಗೆ ಗೊತ್ತೈತೆ ಗ್ಯಾಸ್ಗಳನ್ನು. ಅವ್ರ ರಾಜ ಹೇಳ್ದ, ಎಲ್ಲಿ ಕತ್ಲೆ ಐತಿ ಇದನ್ನ ಓದ್ ಅಲ್ಲಿ ಇಡ್ರಿ ಅಂತ ಹೇಳ್ದ. ಎಲ್ಲಿ ಕತ್ಲೆ ಐತಲ್ಲ ಅಲ್ಲಿ ಇದನ್ನ ಓದ್ ಇಡ್ರಿ ಅಂದ ಕೂಡಲೇ ಅವ್ರು ಒಂದು ಐದಾರು ಮಂದಿ ಐದಾರು ಗ್ಯಾಸ್ ತೊಗೊಂಡು ಬಂದ್ರು. ಅವ್ರು ಕತ್ಲಿದ್ದ ಜಾಗ ಅವ್ರು ಅಲ್ಲಿ ಬಂದು ನೋಡ್ತಾರೆ, ಅಲ್ಲಿ ಕತ್ಲೆನೇ ಇಲ್ಲ. ಯಾಕಂತಂದ್ರೆ ಗ್ಯಾಸ್ ಅವ್ರ ತಲೆ ಮ್ಯಾಗ ಹಾಕತ್ತಿದ್ರು.